Like like bike like thank welcome to live. ಹೇಗಿದ್ದೀರಾ Ashwathrama sir? Like bike, thank you like ಕೊಟ್ಟದಕ್ಕೆ. ಆಯ್ತಾ ತಿಂಡಿ ಆಯ್ತಾ? ಏನು ಮತ್ತೆ ಸಮಾಚಾರ? ಇವತ್ತು ಫುಲ್ ಲೈಟಿಂಗ್ ಹಾಕಿದ್ದು. ಹೇಗೆಂಟು lighting? Welcome to live, welcome to live. ನಂಗೆ ಗೊತ್ತಿಲ್ಲ ನೀವು ಲೈವ್ಗೆ ಬಂದದ್ದು. ಆಚೆ ನೋಡ್ತಾ ಇದ್ದೇನೆ, ಮತ್ತೆ ನೋಡ್ತೇನೆ ಲೈವ್ ಒಬ್ರು ಮಾತನಾಡ್ತಿದ್ದಾರೆ, ಮೆಸೇಜ್ ಬಂತು. ದೋಸೆ. ಮತ್ತೆ ಹೇಗಿದ್ದೀರಾ? ದೋಸೆ ಚಟ್ನಿಯಾ? ಪುಂಡಿ ಇರೇ ನಿಕ್ಕು ಪುಂಡಿ ಏತು ಪುಂಡಿ ತಿಂಡ? ಲೈಕ್ ಕೊರ್ ಲೈಕ್. ಬಾಲೆಂಚೊಲ್ಲೆ. ಗಿಫ್ಟ್ ಕಡಿಮೆ ಇದೆ. ಯಾರಿಗೆ? ನನಗೆ ಅಲ್ಲ? ಹೌದು, ಕಡಿಮೆ ಇದೆ ಗಿಫ್ಟ್. ನಾಲ್ ತಿಂಡೆ ಯಾಂಡ ನಾಲ್ ಅಲ್ಲ. ಲೈವ್ ಒಂಜಿ ಲೈಕ್ ಕೊರ್ ಮಿತ್ತಡ್ ಡಬಲ್ ಟ್ಯಾಪ್ ಮಲ್ಪು ಸ್ಕ್ರೀನ್. ಇಜ್ಜಂಡ ಮಿತ್ತ ಮೂಜಿ ಡಾಟ್ ಉಂಡತ ಐಟುಂಡು ಲೈಕ್ ಕೊರ್ರೆ. ಇರೆಗ್ ದಾದೆ? ಎಂಕ್ ಯಾಪಲ ತಿಂಡಿಪ್ಪುಂಡು ಈ ಮಾತ್ರ ಬಜ್ಜಿಲ್ ಬಜ್ಜಿಲ್. ಲಚ್ಚು ಕೊಡ್ತಾರೆ ಕೇಳಿ. ಹೌದು, ಕೊಡ್ಲಿಕ್ಕೆ ಉಂಟು ಅವರು. ಇದು ಮೆಂಬರ್ಶಿಪ್ ಅದು ಕೊಡ್ತಾರಂತೆ, ಮೆಂಬರ್ಶಿಪ್ ಅದೆಲ್ಲ.
ನಿಮ್ಮದು ಚಾನಲ್ ಡಿಲೀಟ್ ಆಯ್ತದು, ಮೊನ್ನೆ ಹೇಳ್ತಿದ್ದೀರಲ್ಲ. ಮತ್ತೆ ಹೇಳಿ ಸಮಾಚಾರ. ಒಂದು ನಾಯಿ ವಿಡಿಯೋ ಹಾಕಿದೆ, ಚೆನ್ನಾಗಿತ್ತು. ಆ ನಾಯಿ ಬಾಲದಿಂದ ಹೊಡೆದು ಬಿಡ್ತು, ಹೋಯಿತು. ಒಂದು ನಾಯಿ ವಿಡಿಯೋ ಹಾಕಿದ್ದೆ, ಚೆನ್ನಾಗಿತ್ತು. ಆ ನಾಯಿ ಬಾಲದಿಂದ ಹೊಡೆದು ಬಿಡ್ತು, ಹೋಯಿತು. ಅಯ್ಯ, ಎಂತ ನನಗೆ ಗೊತ್ತಾಗ್ಲಿಲ್ಲ. ಒಂದು ನಾಯಿ ವಿಡಿಯೋ ಹಾಕಿದ್ದೆ ಚಾನಲ್ ಚಾನಲ ಅದೇ ಹೇಗೆ ಹೋದದ್? ನಾಯಿ ಬಾಲದಿಂದ ಹೊಡಿತಾ, ಅದಕ್ಕೆ ಚಾನಲ್ ಹೋಯ್ತಾ? ಈ ಅಶ್ವತ್ಥಾಮ ಸರ್ ಅದು ಗಮ್ಮತ್ತುಂಟು. ಹನ್ನೆರಡು ಮಂದಿ ಇದ್ರು ನೋಡಿ, ಎಲ್ಲ ಓಡಿ ಹೋದ್ರು. ಲೈಟಿಗೆ ನೋಡಿ ಓಡಿ ಹೋದ್ರು ಅಂತ. ಮೇಲೆ ಇದ್ದವರು ಬಂದು ಮೆಸೇಜ್ ಮಾಡಿ, ಹೈಡಲ್ಲಿರುವವರು. ಲೈಟಿಗೆ ನೋಡುದಾ? ಲೈಕ್ ಕೊಡಿ, ಲೈಕ್ ಆದ್ರೂ ಕೊಡಿ ಮಾರೆ. ಹತ್ತಿದ್ದದ್ದು ಮೂರಾಯ್ತು. ತಿಂಡಿ ಅವಲಕ್ಕಿ.
ಮತ್ತೆ ಹೇಳಿ ಸಮಾಚಾರ ಅಶ್ವತ್ಥಮ್ ಸರ್. ವಾ ಆ ಇ ವ ಆ ಲ ಅಕ್ಷರಮಾಲೆಯ ಇವತ್ತು ಅಕ್ಷರಮಾಲೆ ಅಭ್ಯಾಸ ಮಾಡುದಾ? ಹುಷಾರುಲ್ಲೆ, ನಿಕುಲು ಎಂಚ ಉಲ್ಲರ್? ಎಂಕ್ ಸೌಖ್ಯ. ಓಲುಲ್ಲ? ಅಲ್ಪ ಉಲ್ಲನಾ? ಕುತ್ತೆರಡು. ಲೈಕ್ ಕೊರ್ಲ ಸವಿತಾ, ಲೈಕ್ ಕೊರಿಯನಾ ಮಿತ್ತುಡ್ತುಲ. ಹಾಯ್ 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 ಕಪ್ಪು ಅವರೇ, ಹಾಯ್ ಕೂ. ಕುತ್ತೆರಡು ಅಂದ. ಸಂಡೆ ಒಂಜಿ ಬಾಕಿ ಉಂಡತ. ಕೊರಿಯೆ ಒಂಜಿ ಕೊರ್ರೆ ಆಪುನ? ಒಂಜೇ ಕೊರ್ರೆ ಆಪಿನ್. ಗುಡ್ ಆಫ್ಟರ್ನೂನ್ ಸಿಸ್ಟರ್, ಹಾಸನಿಂದ like done. Thank you Vinod Kumar ಅವರೇ, welcome to live. ಹೇಗಿದ್ದೀರಾ? ಆಯ್ತಾ ಟಿಫನ್? ಕಪ್ಪು ಸಿಸ್, ನಾನಿವತ್ತು ಲೈಟಿಂಗ್ ಲೈಟಿಂಗ್ ಹಾಕಿದ್ದು ನೋಡಿ. ಅಶ್ವತ್ಥಮ್ಮ ಬ್ರೋ ಗಿಫ್ಟ್ ಕೊಟ್ಟು main I D. Ashwatthama bro gift ಕೊಟ್ಟು ಮೇನ್ I D. Main I ಡಿಯಿಂದ gift ಕೊಟ್ರಾ? ಅಶ್ವತ್ಥಮ್ bro gift ಕೊಟ್ಟೆ ಕೊಟ್ಟು ಮೇನ್ I D. ಹಾಂ ಅಶ್ವತ್ಥಮ್ಮ ಸರ್, ನಿಮಗೆ ಗಿಫ್ಟ್ ಕೊಟ್ರಂತೆ ಕ್ರಾಸ್ಟಸಿಸ್, ಆಯಿತಾ? ಸ್ಯಾಟರ್ಡೆ ಕುತ್ತೆರಡ ಕೋಲ ಬಲೆ ಮಾತೆರ್ಲ. ಸ್ಯಾಟರ್ಡೆನಾ? ಆ ವಾ ವಾ ಬರ್ಕತ್ತುಕ ಟೈಮ್ ಇತ್ತನ.
Like, thank you. Ashwatham sir ಇದ್ದೀರಾ? ಸ್ಟಾರ್ ಮಿಕ್ಸ್ಗೆ ಗೇಮರ್, ಹಲೋ. ಉಲ್ಲೆ ಉಲ್ಲೆ. ಕ್ರಾಸ್ಟ I D pin ಮಲ್ಪುಲೇರ್. ಹಾಂ, ಎಕ್ಕಡ್ ಏತ್ ಜನ? ಪದ್ರಾಡ್ ಜನ ಬತ್ತಿರ್ತಲೆ. ಪೂರ ಲೈಟಿಂಗ್ ತೂದು ಪಿರ ಪೋಯಿರ್. ಪಾತೆರುಜೆರ್ ಏರ್ಲ, ಲೈಕ್ಲ ಕೊರ್ಪುಜೆರ್ ಇಪ್ಪಡಂಚೆನೆ ತೂವಡ್. ಹಾಯ್ ಎಲ್ರು, ಮೇಲೆ ಇರುವವರೆಲ್ಲರೂ ಕೆಳಗೆ ಬಂದು ಮೆಸೇಜ್ ಮಾಡಿ. ಲೈವ್ಗೊಂದು ಲೈಕ್ ಕೊಡಿ. ಪಿನ್ I ಡಿಗೆ ವಿಡಿಯೋ ನೋಡಿ, ವಿಡಿಯೋ ರಿಲೇಟೆಡ್ ಕಮೆಂಟ್ ಹಾಕಿ. ಹೌದು, ಪಿನ್ I ಡಿಗೆ ವಿಡಿಯೋ ನೋಡಿ, ವಿಡಿಯೋ ರಿಲೇಟೆಡ್ ಕಮೆಂಟ್ ಹಾಕಿ, ಆಯಿತಾ? ಇದು ಕ್ರಾಸ್ಟಾ ವ್ಲಾಗ್ಸ್ ಇದೆಯಲ್ಲ, ಅದಕ್ಕೆ. ಕೆಲವರು ಮೆಸೇಜ್ ಹಾಕ್ ಇದು ಕಮೆಂಟ್ ಹಾಕ್ತಾರೆ, ಬ್ಲೂ ಕೊಡಿ ಅದೆಲ್ಲ ಹಾಕ್ತಾರೆ. ಹಾಗೆ ಹಾಕಬೇಡಿ. ಕನ್ನಾಸ್ world, hello, welcome to live. ಹೇಗಿದ್ದೀರಾ? ಬ್ಲೂ ಕೊಡಿ ಅವರಿಗೆ. ಯಾರಿಗೆ? ಕನ್ನಾಸ್ ವರ್ಲ್ಡಾ? ಲೈವ್ಗೊಂದು ಲೈಕ್ ಕೊಡಿ ಕನ್ನಾಸ್ ವರ್ಲ್ಡ್ ಅವರೇ. ಮೆಸೇಜ್ ಹಾಕ್ತಾರಲ್ಲ ಅವರಿಗೆಯಾ ಬ್ಲೂ ಕೊಡಿ ಅಂತ? ಹಾಂ, ಅದು ಕೊಡಿ.
Hi Bhuvan, welcome to live. ಎಂಚೊಲ್ಲರ್ ಭುವನ? Live ಗೊಂಜಿ ಲೈಕ್ ಕೊರ್ಲೆ. ನೀವು ಬ್ಲೂ ಕೊಟ್ಟರೆ ಅವರು ಕನೆಕ್ಟ್ ಆಗಬಹುದು. ಇವರು ಕನ್ನಸ್ ಓಲ್ಡ ಅವರು ಹೆಲೋ ಮಾತ್ರ ಹೇಳುದು, ಮತ್ತೆಂತ ಮೆಸೇಜ್ ಇಲ್ಲ. ಅವರು ಕನೆಕ್ಟ್ ಆಗ್ಬೋದು ಮೆಸೇಜಲ್ಲಿ ಹಾಕ್ತಾರಲ್ಲ ಅವರಿಗೆಯಾ? ಭುವನ್ ಹಾಯ್ ಅಂತ ಹೇಳ್ತಿದ್ದಾರೆ. ಒಣಸು ಒಣಸಾತ್ ಜಿ ಭುವನ ಗೊಂತೆ ತುಳು ಬರ್ಪಿನಿ. ಅವೇನು ಫಸ್ಟ್ ಕೇಂದು ಉರ್ಪಿ ಬುಡ್ಪಿನಿ ಗಮ್ಮತ್ತುಂಡು ಭುವನ್ನ. ಒಣಸಾತ್ ಜಿ ಈರ್ನಾಂಡ ಭುವನ ಟಿಫನ್ ಆಂಡ ಸಿಸ್ ಟಿಫನ್ ಆತನ್ ಒಣಸಾತ್ ಜಿ. ಹಾಯ್ ಕ್ರಾಸ್ಟ ಸಿಸ್ ಅಂತ ಹೇಳ್ತಿದ್ದೆ ಭುವನ್. ಭುವನ ದಾದ ತಿಂಡಿ?